ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಸಿದ್ದು ಸಾಹೇಬ್ರು ಬಂದಾರ್ರಿ ಆಗಲೇ. ಇನ್ನು ಸುಪ್ರಿಯಾ ಸೌಮ್ಯ ಬಂದಿಲ್ರಿ, ಈಗ ಅವ್ರನ್ನ ಕರೆಯಕ್ಕೆ ಹೋಗ್ಬೇಕ್ರಿ. ಈಗ ಫಸ್ಟ್ ಅಡುಗೆ ಏನೇನು ಮಾಡೀನಂತ ತೋರಿಸ್ತೀನಿ ರೀ ನಿಮ್ಗೆ. ರೈಸ್ ಮಾಡೀನಿ ರೀ, ಬ್ಯಾಳೆ ಸಾಂಬಾರು ಮಾಡೀನಿ ರೀ, ಇದು ಸ್ವಲ್ಪ ಟಮಾಟಿ ಚಟ್ನಿ ಮಾಡೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಈಗ ಮೊದ್ಲು ಅವ್ರನ್ನ ಕರೆಯಕ್ಕೆ ಹೋಗ್ಬೇಕಿವ್ರಿ. ಪೂಜೆ ಎಲ್ಲ ಮಾಡಿ ಮಾಡಿಗ್ಯಾರ. ಈಗ ಜಳಕ ಮಾಡಿದ್ದೆ. ಬರ್ರಿ ಹೋಗೋಣ ಬರ್ರಿ. ಹೋಗೋಣ ಸಿದ್ದು? ಹ್ಞೂ, ಅದು ಬಂದ್ ಮಾಡಿ ಇಲ್ಲ, ಫೋನ್ ಬಂದ್ ಮಾಡಿ ಬಂದ್ ಮಾಡೋಣ. ಹೊಂಟೆ ನೋಡ್ರಿ ಸಿದ್ದು ನಾನು. ಹಾಂ, ನಡಿ ನೀನು. ಹ್ಞೂ, ದೂರ ಅದ್ರ ಏನು ಬಂದಾರ ಅಲ್ಲಿ ಸರಿ. ಭವನ ಅವ್ರು ಸಾಲಿದ್ದು ಬರ್ಲಿಕ್ಕಂದ್ರ ಸಾಲಿದ್ದು ಬರ್ಲಿಕ್ಕಂದ್ರ ಈ ಕಡೆ ಬಾ. ಸರಿ ನಡಿ. ಇನ್ನೂ ದೂರ ಅದ್ರ ಅವ್ರು. ವಾ, ಈಗ ನಮ್ಮ ಸುಪ್ರಿಯನ್ನ ಸೌಮ್ಯನ ಕರೆಯಕ್ಕೆ ಹೋಗಿದ್ದೀವಿ ನೋಡ್ರಿ ನಾವು. ನಾನು ನಮ್ಮ ಸಿದ್ದು. ವಾಯ್ಸ್ ಹೊರ್ ಕೊಡಕತ್ತೀನಿ ರೀ. ಸ್ವಲ್ಪ ಗಾಡಿ ಸೌಂಡು ಅದೆಲ್ಲ ಭಾಳ ಇತ್ತು ರೀ ಅಲ್ಲಿ, ಅದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಈಗ ಮನೆಗೆ ಬರಕತ್ತೀವಿ ನೋಡ್ರಿ ನಾವು.
ಅವರು ಸಾಲು ಸ್ವಲ್ಪ ದೂರ ಐತ್ರಿ ಇಬ್ರದ್ದು. ಸಿದ್ದಂದೇನು ಇಲ್ಲೇ ಐತಲ್ರಿ, ಜಲ್ದಿ ಬಂದ್ಬಿಡ್ತಾನೆ. ಸ್ವಲ್ಪ ಮಳೆ ಬರಕತೈತ್ರಿ ಇಲ್ಲೇ, ಸ್ವಲ್ಪ ತಗಡಲ್ರಿ, ಸೌಂಡು ಕೇಳಿಸತ್ರಿ ಅದು. ಆ ಸೌಂಡು ಬಂದ್ ಮಾಡಿ ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಇಲ್ಲಿ ಮಳೆ ಸೌಂಡ್ ಚಾಲು ಆಗೈತ್ರಿ. ಸ್ವಲ್ಪ ದೂರ ಐತಲ್ರಿ, ಅವ್ರ ಮನೆಗೆ ಬರೋದ್ರಾಗ ಐದು ಗಂಟೆ ಆಗತ್ತೆ ನೋಡ್ರಿ. ಸೌಮ್ಯ ಸುಪ್ರಿಯ ಬರೋದ್ರಾಗ. ಸೌಮ್ಯ ಎಷ್ಟನೇ ಕ್ಲಾಸು, ಸುಪ್ರಿಯ ಎಷ್ಟನೇ ಕ್ಲಾಸು, ಸಿದ್ದು ಎಷ್ಟನೇ ಕ್ಲಾಸ್ ಅಂತ ಕೇಳಕತ್ತಿದ್ರಿ ಫ್ರೆಂಡ್ಸ. ಸೌಮ್ಯ ಒಂಬತ್ತನೇ ಕ್ಲಾಸ್ ರೀ, ಸುಪ್ರಿಯ ಎಂಟನೇ ಕ್ಲಾಸ್ ರೀ, ಸಿದ್ದು ಐದನೇ ಕ್ಲಾಸ್ ರೀ. ಇಷ್ಟು ಓದ್ತಾರೆ ನೋಡ್ರಿ ನನ್ನ ಮಕ್ಕಳು. ದಿನ ಏನು ವೀಡಿಯೋ ಮಾಡಿದ್ದಿಲ್ಲ ರೀ, ನಿನ್ನೆ ಸ್ವಲ್ಪ ಮಾಡಿದ್ದೀನಿ ರೀ ನಾನು. ದಿನ ಹಂಗೆ ಹೋಗಿ ಕರ್ಕೊಂಬಂದ್ಬಿಡ್ತೀನಿ ರೀ. ಸಿದ್ದು ಬರ್ತಾನೆ ರೀ. ಸಿದ್ದು ಬಂದಿಂದ ಸಿದ್ದುನ ಕರ್ಕೊಂಡು ನಾನು ಹೊಕ್ಕೀನಿ ರೀ ಸುಪ್ರಿಯನ ಸೌಮ್ಯನ ಕರ್ಯಾಕ. ದಿನ ಹಂಗೆ ಬಡ ಬಡ ಹೋಗಿ ಕರ್ಕೊಂಬಂದ್ಬಿಡ್ತಿದ್ವಿ ರೀ. ಇವತ್ತು ನಿನ್ನೆ ನಾನು ಒಂದು ಸ್ವಲ್ಪ ಮಾಡಮ್ ತಡಿಯಪ್ಪ ವೀಡಿಯೋನ ಅಂತಂದು ಮಾಡಿದ್ದು ನೋಡಿರಿ. ಅಡ್ಗಿದು ಮಾಡಿದ್ದಿಲ್ಲ ರೀ ವೀಡಿಯೋನ, ಬ್ಯಾ ನಿಮಗೂ ಒಳ್ಳೆ ಮಳೆ ಅಡ್ಗೆ ಮಾಡೋದು ಏನು ತೋರ್ಸೋದು ಬಿಡ ಅಂತಂದು ಮಾಡಿದ್ದಿಲ್ಲ ರೀ ನಾನು. ಅದಕ್ಕೆ ಇದನ್ನು ಸ್ವಲ್ಪ ಮಾಡೋಣ ತಡಿಯಪ್ಪಾರು, ಅಕ್ಕನಾರನ್ನ ಕರ್ಕೊಂಬರೋದು ಅಂತಂದು ಮಾಡಿದ್ದು ನೋಡಿರಿ. ಇದು ಸಾಲಿನ ರೀ ಇದು. ಗಾಡಿಗನ ಗಾಡಿ ಗಾಡಿ ಅಡ್ಡಾಡ್ತಾರೆ ಇಲ್ಲಿ ರೋಡಿಗೆ, ಆ ಕಡೆ ಈ ಕಡೆ ಬ ಬರೋದ ಕಷ್ಟ ರೀ ಇಲ್ಲಿ. ಇವ್ರೇ ಕಲರ್ ಡ್ರೆಸ್ ಹಾಕ್ಯಂದಾರಪ್ಪ ಅಂತಂದ್ರೆ ಬಟ್ಟೆ ಹೊಲಿಯಕ್ಕೆ ಹಾಕೀವ್ರಿ, ಇನ್ನೂ ಕೊಟ್ಟಿಲ್ಲ ರೀ ಅವರು, ಅದಕ್ಕೆ ಕಲರ್ ಡ್ರೆಸ್ ಹಾಕ್ಯಂದಾರ ನೋಡ್ರಿ ಇಬ್ಬರು, ಸೌಮ್ಯ ಸುಪ್ರಿಯ. ಸುಪ್ರಿಯಾ ಫಾಸ್ಟ್ ಹೊಂಟ್ಬಿಟ್ಟಾಳ್ರಿ. ಕಡ್ಲಿದ್ದ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮಗೆ.